ಸ್ನೇಹಿತರೆ ನಮಸ್ಕಾರ. ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಇಡೀ ದೇಶದ ಗಮನವನ್ನು ಸೆಳೆದಂತಹ ಲೋಕಸಭೆ ಕ್ಷೇತ್ರ ಅಂತ ಹೇಳಿದ್ರೆ ಅದು ಮಂಡ್ಯ ಲೋಕಸಭಾ ಕ್ಷೇತ್ರ. ಬಹುಶಃ ಚುನಾವಣೆ ದಿನಾಂಕ ಘೋಷಣೆ ಆಗುವಂತಹ 2 ತಿಂಗಳು ಮೊದಲೇ ಈ ಮಂಡ್ಯ ಲೋಕಸಭಾ ಕ್ಷೇತ್ರದ ಬಗ್ಗೆ ಭಾರಿ ಚರ್ಚೆಗಳು, ಭಾರಿ ಕುತೂಹಲಗಳು ಕೂಡ ಗರಿಗೆದರಿತ್ತು. ಸಹಜವಾಗಿ ಕಳೆದ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಮಂಡ್ಯ ಹೇಗೆ ಗಮನವನ್ನು ಸೆಳೆದಿತ್ತೋ ಅದೇ ರೀತಿಯಾದಂಥ ಗಮನ ಸೆಳೆಯುವಂತಹ ಪ್ರಯತ್ನವನ್ನು ಮಾಡಿದಂತಹ ಕ್ಷೇತ್ರ ಅಂತ ಹೇಳಿದ್ರೆ ಮಂಡ್ಯ. ಆದರೆ ಒಂದು ವಿಶೇಷ ಮತ್ತು ವಿಚಿತ್ರ ಏನು ಅಂತ ಹೇಳಿದ್ರೆ, ಮಂಡ್ಯ ಲೋಕಸಭಾ ಕ್ಷೇತ್ರ ಈ ಎಲೆಕ್ಷನ್ ಆಗುವಂತಹ ಹಂತದವರೆಗೆ ಅಷ್ಟು ಕಾವನ್ನು ಇಟ್ಕೊಂಡಿರಲಿಲ್ಲ. ಯಾವಾಗ ಸುಮಲತಾ ಅಂಬರೀಶ್ ಅವರು ಇಲ್ಲಿ ಬಿಜೆಪಿಯನ್ನ ಸೇರ್ಪಡೆಗೊಳ್ತಾರೋ, ಬಿಜೆಪಿಗೆ ಬೆಂಬಲವನ್ನು ಘೋಷಣೆ ಮಾಡ್ತಾರೋ, ಅವತ್ತಿನಿಂದ ಈ ಕಂಪ್ಲೀಟ್ ಬೆಳವಣಿಗೆ ಮತ್ತು ಚರ್ಚೆಗಳು ಮತ್ತು ಕುತೂಹಲಗಳು ತಣ್ಣಗಾಗ್ತಾ ಹೋಯ್ತು. ಅವರು ಯಾವಾಗ ಸುಮಲತಾ ಅಂಬರೀಶ್ ಅವರು ಎಲ್ಲಿವರೆಗೆ ಇಲ್ಲ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾರೋ ಮಾಡಲ್ವೋ ಅನ್ನುವಂಥ ಗೊಂದಲವನ್ನು ಉಳಿಸಿದ್ರೋ ಅಲ್ಲಿವರೆಗೂ ಕೂಡ ಈ ಕ್ಷೇತ್ರದ ಬಗ್ಗೆ ಭಾರಿ ಚರ್ಚೆಗಳು, ಕುತೂಹಲಗಳು ನಡೆದಿದ್ವು. ಮಂಡ್ಯವನ್ನ ಇಡೀ ಇಂಡಿಯಾವೇ ತಿರುಗಿ ನೋಡಿತ್ತು. ಆದರೆ ಈಗ ಇದೇ ಮಂಡ್ಯ ಲೋಕಸಭಾ ಕ್ಷೇತ್ರದ ರಿಸಲ್ಟ್ ಏನಾಗುತ್ತೆ ಅನ್ನುವಂತಹ ಕುತೂಹಲ ಸಹಜವಾಗಿ ಎಲ್ಲರಲ್ಲೂ ಕೂಡ ಇದೆ. ಈ ಬಾರಿ ಉತ್ತಮವಾದಂತಹ ಮತದಾನ ಇಲ್ಲೂ ಕೂಡ ಆಗಿದೆ. ಕಳೆದ ಬಾರಿಗೆ ಕಂಪೇರ್ ಮಾಡಿದ್ರೆ ಈ ಬಾರಿ ಹೆಚ್ಚು ಮತದಾನ ಆಗಿದೆ. ಹೀಗಾಗಿ ಇದರ ಒಂದು ಲಾಭವನ್ನು ಯಾರು ಪಡೀತಾರೆ ಅನ್ನುವಂಥದ್ದು ಈಗಿರುವಂಥ ಪ್ರಶ್ನೆ. ಜೊತೆಗೆ ಇಲ್ಲಿ ಗಮನಿಸಬೇಕಾಗಿರುವಂಥ ಮತ್ತೊಂದು ಅಂಶವೂ ಕೂಡ ಇದೆ. ಸುಮಲತಾ ಅಂಬರೀಶ್ ಅವರು ಎಲ್ಲೂ ಕೂಡ ಬಹಿರಂಗವಾಗಿ ಜೆಡಿಎಸ್ ಮತ್ತು ಬಿಜೆಪಿಯ ಮೈತ್ರಿ ಅಭ್ಯರ್ಥಿಯಾಗಿದ್ದಂತಹ ಜೆಡಿಎಸ್ನ ಮಾಜಿ ಮುಖ್ಯಮಂತ್ರಿಗಳು ಮತ್ತು ಹಾಲಿ ರಾಜ್ಯಾಧ್ಯಕ್ಷರು ಕೂಡ ಆಗಿರುವಂತಹ ಎಚ್ ಡಿ ಕುಮಾರಸ್ವಾಮಿ ಅವರ ಪರವಾಗಿ ಎಲ್ಲೂ ಕೂಡ ಚುನಾವಣಾ ಪ್ರಚಾರವನ್ನು ಮಾಡಲಿಲ್ಲ. ಇನ್ಫ್ಯಾಕ್ಟ್ ಅವರನ್ನ ಸ್ವತಃ ಕುಮಾರಸ್ವಾಮಿ ಅವರೇ ಮನೆಗೆ ಹೋಗಿ ಭೇಟಿ ಮಾಡಿ ನನ್ನ ಪರವಾಗಿ ಪ್ರಚಾರವನ್ನು ಮಾಡಿ ಅಂತ ಹೇಳಿ ಕೇಳಿಕೊಂಡಿದ್ರು. ಯಾವಾಗ ಇವರು ಬೆಂಬಲವನ್ನು ಘೋಷಣೆ ಮಾಡೋದಕ್ಕಿಂತ ಮುನ್ನವೇ. ಆದರೆ ಅದಾದ ಬಳಿಕ ಬೆಂಬಲವನ್ನೇನೋ ಘೋಷಣೆ ಮಾಡಿದ್ರು, ಆದರೆ ಎಲ್ಲೂ ಕೂಡ ಹೋಗಿ ಪ್ರಚಾರವನ್ನು ಮಾಡಲಿಲ್ಲ ಅನ್ನೋದನ್ನು ಗಮನಿಸಬೇಕು. ಜೊತೆಗೆ ಯಾವುದೇ ವೇದಿಕೆಯಲ್ಲೂ ಕೂಡ ಮೋದಿ ಬಂದಂತಹ ಒಂದು ವೇದಿಕೆ ಬಿಟ್ಟರೆ ಮತ್ತು ಕೇಂದ್ರದ ನಾಯಕರ ವೇದಿಕೆ ಬಿಟ್ಟರೆ ಬೇರೆ ಎಲ್ಲೂ ಕೂಡ ಕುಮಾರಸ್ವಾಮಿ ಜೊತೆಗೆ ಈ ಸುಮಲತಾ ಅಂಬರೀಶ್ ಅವರು ವೇದಿಕೆಯನ್ನು ಹಂಚಿಕೊಂಡಿರಲಿಲ್ಲ. ಹೀಗಾಗಿ ಇದರ ಪರಿಣಾಮ ಇಲ್ಲಿ ರಿಸಲ್ಟ್ ಏನಾಗುತ್ತೆ ಅನ್ನುವಂಥ ಕುತೂಹಲ ಸಹಜವಾಗಿ ಎಲ್ಲರಲ್ಲೂ ಕೂಡ ಇದೆ. ಸ್ಟಾರ್ ಚಂದ್ರು ಅವರ ಸ್ಟಾರ್ ಬದಲಾಗುತ್ತಾ ಅಥವಾ ಕುಮಾರಸ್ವಾಮಿ ಅವರ ಲಕ್ ಒಲಿಯುತ್ತಾ? ಈ ರೀತಿ ಸಾಕಷ್ಟು ಪ್ರಶ್ನೆಗಳಿದ್ದಾವೆ. ಕಳೆದ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಹೇಗೂ ಕುಮಾರಸ್ವಾಮಿ ಮಗ ನಿಖಿಲ್ ಕುಮಾರಸ್ವಾಮಿ ಮಕಡೆ ಮಲಗಿದ್ರು, ನಾಲ್ಗೆಯನ್ನು ಹರಿಬಿಟ್ಟಂತ ಪರಿಣಾಮ ಭಾರಿ ಏಟನ್ನೇ ಎದುರಿಸಬೇಕಾಯಿತು. ಆದರೆ ಈ ಬಾರಿ ಆ ರೀತಿಯ ಪರಿಸ್ಥಿತಿಯ ಏನೂ ಇಲ್ಲ. ಅಂದರೆ ಸುಮಲತಾ ಅಂಬರೀಶ್ ಅವರು ಇಲ್ಲದೆ ಇರೋದ್ರಿಂದ ಕಣದಲ್ಲಿ ಸಹಜವಾಗಿ ಅಂಥ ಪರಿಸ್ಥಿತಿ ಇಲ್ಲ. ಬಟ್ ಆದರೆ ಫೈಟ್ ಇಲ್ಲ ಅಂತೇನಲ್ಲ. ಇಲ್ಲಿ ಸ್ಟಾರ್ ಚಂದ್ರು ಮತ್ತು ಕುಮಾರಸ್ವಾಮಿ ನಡುವೆ ನೇರ ನೇರ ಪೈಪೋಟಿ ಇತ್ತು. ಈ 14 ಲೋಕಸಭೆ ಕ್ಷೇತ್ರಗಳಲ್ಲಿ ಮೊದಲ ಹಂತದಲ್ಲಿ ಚುನಾವಣೆ ನಡೀತು ನೋಡಿ. ಆ ಮೊದಲ ಹಂತದಲ್ಲಿ ನಡೆದಂಥ ಚುನಾವಣೆಯಲ್ಲೇ ಈ ಮಂಡ್ಯದ ಒಂದು ಭವಿಷ್ಯ ನಿರ್ಧಾರ ಆಗಿತ್ತು. ಹಾಗಾದ್ರೆ ಮಂಡ್ಯದಲ್ಲಿ ಯಾರು ಗೆಲ್ಲಬಹುದು, ಯಾರಿಗೆ ಹೆಚ್ಚು ಜನ ಬೆಂಬಲ ಇದ್ದಂತೆ ಕಾಣಿಸ್ತಿದೆ, ಜೊತೆಗೆ ಇಲ್ಲಿನ ಮತದಾರರು ಆಫ್ಟರ್ ಎಲೆಕ್ಷನ್ ಹೇಳ್ತಿರೋದೇನು, ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.
ಸ್ನೇಹಿತರೆ, ಬಹುಶಃ ಈ ರಾಜಕೀಯ ಚುನಾವಣೆ ಅಂತ ಹೇಳಿದ್ರೆ ಯಾವಾಗಲೂ ಕೂಡ ಮಂಡ್ಯ ಒಂದು ಹೆಜ್ಜೆ ಮುಂದೆನೇ ಇರುತ್ತೆ. ಹಾಗೇನೆ ರಾಜಕೀಯ ಪ್ರಜ್ಞಾವಂತಿಕೆಯಿಂದನೂ ಕೂಡ ಗಮನ ಸೆಳೆದಿರುವಂತಹ ಸಕ್ಕರೆ ನಾಡು ಜಿಲ್ಲೆ ಈ ಮಂಡ್ಯ. ಈ ಬಾರಿ ಲೋಕಸಭೆ ಚುನಾವಣೆ ಮತದಾನದಲ್ಲಿ 81.67% ದಾಖಲೆಯ ಮತದಾನ ಆಗಿದೆ. ಇದು ಒಂದು ಅರ್ಥದಲ್ಲಿ ದೊಡ್ಡ ದಾಖಲೆ ಅಂತಲೇ ಹೇಳ್ಬೋದು. ಇದರೊಂದಿಗೆ ರಾಜ್ಯದ ಪ್ರಥಮ ಹಂತದ ಚುನಾವಣೆಯ 14 ಕ್ಷೇತ್ರಗಳ ಪಟ್ಟಿಯಲ್ಲಿ ಮಂಡ್ಯ ಅಗ್ರಸ್ಥಾನದಲ್ಲಿ ಇದೆ ಮತ್ತು ಹೊಸ ದಾಖಲೆಯನ್ನು ನಿರ್ಮಾಣ ಮಾಡಿದೆ. 2018ರ ನವೆಂಬರ್ನಲ್ಲಿ ನಡೆದಂತಹ ಲೋಕಸಭೆ ಉಪಚುನಾವಣೆಯಲ್ಲಿ 52% ಮತದಾನ ಆಗಿತ್ತು. ಆದರೆ 6 ತಿಂಗಳ ಅಂತರದಲ್ಲಿ ನಡೆದಂತಹ 2019ರಲ್ಲಿ ನಡೆದಂತಹ ಸಾರ್ವತ್ರಿಕ ಲೋಕಸಭೆ ಚುನಾವಣೆ ಇರ್ಬೋದು, ಇದರಲ್ಲಿ 80.41% ಮತದಾನ ಆಗಿತ್ತು. ಈಗಿನ ಚುನಾವಣೆಯಲ್ಲಿ, ಈ ಬಾರಿಯ ಚುನಾವಣೆಯಲ್ಲಿ 81.67% ಮತದಾನ ಆಗಿರೋದು ಮತ್ತೊಂದು ದಾಖಲೆ. ನೆರೆಯ ಮೈಸೂರು ಜಿಲ್ಲೆಯ ಕೆಆರ್ ನಗರ, ಮಂಡ್ಯ ಜಿಲ್ಲೆಯ 7 ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಒಳಗೊಂಡಂತಹ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ 8,76,112 ಪುರುಷ ಮತದಾರರು, 9,02,963 ಮಹಿಳಾ ಮತದಾರರು, 168 ಮಂದಿ ಲಿಂಗತ್ವ ಅಲ್ಪಸಂಖ್ಯಾತರು ಸೇರಿದಂತೆ ಒಟ್ಟು 17,79,243 ಸುಮಾರು ಮತದಾರರು ಇದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಈ ಪೈಕಿ ಮೊದಲ ಹಂತದ ಚುನಾವಣೆಯಲ್ಲಿ ಸುಮಾರು 14,53,067 ಮಂದಿ ಮತ ಚಲಾಯಿಸಿದ್ದಾರೆ. ಇದರಲ್ಲಿ 7,20,520 ಜನರು ಪುರುಷರಿದ್ದರೆ 7,32,503 ಮಹಿಳಾ ಮತದಾರರು ಇದ್ದಾರೆ. ಅಂದರೆ ಪುರುಷರ ಇಲ್ಲಿ ಹೆಚ್ಚು ಮತದಾನ ಮಾಡಿದರೆ 82.24%, 82.24%, ಹಾಗೆಯೇ ಮಹಿಳೆಯರು 81.12% ಇಷ್ಟು ಮತದಾನ ಮಾಡಿದ್ದಾರೆ. ಇಲ್ಲಿ 44 ಮಂದಿ ಲಿಂಗತ್ವ ಅಲ್ಪಸಂಖ್ಯಾತರು ಕೂಡ ಮತದಾನವನ್ನು ಮಾಡಿದ್ದಾರೆ ಅನ್ನೋದು ಅಂಕಿಅಂಶಗಳು. ಇನ್ನು 2009ರ ಲೋಕಸಭೆ ಚುನಾವಣೆಯಲ್ಲಿ 68%, 2013ರ ಲೋಕಸಭೆ ಉಪಚುನಾವಣೆಯಲ್ಲಿ 58 ಹಾಗೂ 2014ರ ಸಾರ್ವತ್ರಿಕ ಲೋಕಸಭೆ ಚುನಾವಣೆಯಲ್ಲಿ 72% ಮತದಾನ ನಡೆದಿತ್ತು. ಮಂಡ್ಯ ಲೋಕಸಭೆ ಚುನಾವಣೆ ಇತಿಹಾಸದಲ್ಲೇ 2014ರ ಚುನಾವಣೆಯಲ್ಲಿ ಮತದಾನ ಪ್ರಮಾಣ 70% ಗಡಿಯನ್ನು ದಾಟಿತ್ತು. ಅದಾದ ಬಳಿಕ 2019ರಲ್ಲಿ 80% ಮತದಾನ ಆಗೋದ್ರ ಮೂಲಕ ದಾಖಲೆಯನ್ನು ಬರೆದಿತ್ತು. ಈಗ ಈ ಬಾರಿಯ ಚುನಾವಣೆ ಆ ಹಳೆ ದಾಖಲೆಯನ್ನು ಕೂಡ ಉಡೀಸ್ ಮಾಡಿದೆ. ಇನ್ನು ವಿಧಾನಸಭೆ ಚುನಾವಣೆಯಲ್ಲೂ ಕೂಡ ಉತ್ತಮವಾದಂಥ ಫಲಿತಾಂಶವನ್ನು ಈ ಮಂಡ್ಯ ಲೋಕಸಭಾ ಕ್ಷೇತ್ರ ಕೊಟ್ಟಿತ್ತು ಅನ್ನೋದು. ಈಗ ಈ ಎಲ್ಲ ಲೆಕ್ಕಾಚಾರಗಳು ಆಯಿತು. ಈಗ ಅಸಲಿ ಮ್ಯಾಟ್ರಿಗೆ ಬರೋದಾದ್ರೆ, ಯಾರು ಗೆಲ್ಲುವಂಥ ಕ್ಯಾಂಡಿಡೇಟ್, ಯಾರ ಪರವಾಗಿ ಹೆಚ್ಚು ಒಂದು ಒಲವು ಕಾಣಿಸ್ತಿದೆ ಅನ್ನೋದು ಈಗ ಗೊತ್ತಾಗಬೇಕಾಗಿರುವಂಥ ವಿಚಾರ. ಮಂಡ್ಯ ಲೋಕಸಭಾ ಕ್ಷೇತ್ರ ಸಹಜವಾಗಿ ಒಂದು ರೀತಿಯಲ್ಲಿ ವಿಶೇಷವಾಗಿ ಇರುವಂತಹ ಲೋಕಸಭಾ ಕ್ಷೇತ್ರ. ಇಲ್ಲಿ ಸಾಕಷ್ಟು ವಿಶೇಷತೆಗಳು ಮತ್ತು ಭಾರಿ ರಾಜಕೀಯ ಪಟುಗಳು ಇರುವಂಥದ್ದು ಕೂಡ ಹೌದು.
ಒಂದು ರೀತಿಯಲ್ಲಿ ಮಳವಳ್ಳಿ, ಮದ್ದೂರು, ಮೇಲುಕೋಟೆ, ಮಂಡ್ಯ, ಶ್ರೀರಂಗಪಟ್ಟಣ, ಕೃಷ್ಣರಾಜಪೇಟೆ, ಕೃಷ್ಣನಗರ, ನಾಗಮಂಗಲ 8 ವಿಧಾನಸಭಾ ಕ್ಷೇತ್ರಗಳನ್ನು ಒಳಗೊಂಡಿರುವಂಥ ಮಂಡ್ಯದಲ್ಲಿ ಸ್ಪರ್ಧಿಸುವಂಥ ಅಭ್ಯರ್ಥಿಗಳ ಭವಿಷ್ಯವನ್ನು ನಿರ್ಧಾರ ಮಾಡುವಂಥದ್ದು ಇಲ್ಲಿ ಪ್ರಮುಖವಾಗಿ ಬೇರೆ ಬೇರೆ ಲೆಕ್ಕಾಚಾರಗಳ ಮೇಲೆ. ಕಳೆದ ಬಾರಿಯ ಚುನಾವಣೆ ನಡೆದಿದ್ದೇ ಇಲ್ಲಿ ಬೇರೆ ಲೆಕ್ಕಾಚಾರದ ಮೇಲೆ, ಈ ಬಾರಿ ನಡೆದಂತಹ ಚುನಾವಣೆ ಬೇರೆ ಲೆಕ್ಕಾಚಾರದ ಮೇಲೆ. ಕಳೆದ ಬಾರಿ ಸ್ವಾಭಿಮಾನಿ ಎನ್ನುವಂತಹ ಬಾವುಟವನ್ನು ಎತ್ತಿ ಹಿಡಿದಂಥ ಸುಮಲತಾ ಅಂಬರೀಶ್ ಅವರು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ನಿಖಿಲ್ ಕುಮಾರಸ್ವಾಮಿಯನ್ನ ಹೀನಾಯವಾಗಿ ಸೋಲಿಸಿದ್ರೆ, ಈ ಬಾರಿ ಇದೇ ನಿಖಿಲ್ ಕುಮಾರಸ್ವಾಮಿಯವರ ತಂದೆ ಮತ್ತು ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಆಗಿರುವಂಥ ಎಚ್ ಡಿ ಕುಮಾರಸ್ವಾಮಿಯವರು ಕಾಂಗ್ರೆಸ್ನ ಸ್ಟಾರ್ ಚಂದ್ರು ವಿರುದ್ಧವಾಗಿ ಸ್ಪರ್ಧೆಯನ್ನ ಮಾಡಿದ್ದಾರೆ. ಇಲ್ಲಿ ಒಂದು ರೀತಿಯಲ್ಲಿ ಮೈತ್ರಿ ಅಭ್ಯರ್ಥಿಯಾಗಿ ಕುಮಾರಸ್ವಾಮಿ ಸ್ಪರ್ಧೆ ಮಾಡಿದ್ರೂ ಕೂಡ ಗೆಲ್ಲುವಂಥ ಚಾನ್ಸಸ್ ಇದೆಯಾ ಇಲ್ವಾ ಅನ್ನುವಂಥದ್ದು ಈಗಿರುವಂಥ ಕುತೂಹಲ. ಕಾರಣ ಏನು ಅಂತ ಹೇಳಿದ್ರೆ, ಇಲ್ಲಿ ನಾನು ಆರಂಭದಲ್ಲೇ ಹೇಳಿದೆ ನೋಡಿ, ಮೈತ್ರಿ ಅಭ್ಯರ್ಥಿಯು ಕೂಡ ಆಗಿದ್ದರಿಂದ ಸುಮಲತಾ ಅಂಬರೀಶ್ ಅವರು ಈ ಮೈತ್ರಿಗೆ ಬೆಂಬಲವನ್ನು ಕೊಟ್ಟಿದ್ರಿಂದ ಮತ್ತು ಬಿಜೆಪಿಗೆ ಅಧಿಕೃತವಾಗಿ ಸೇರ್ಪಡೆ ಆಗಿರೋದ್ರಿಂದ ಸುಮಲತಾ ಅಂಬರೀಶ್ ಅವರು ಈ ಬಾರಿ ಸ್ಪರ್ಧೆಯನ್ನು ಮಾಡೋದಿಲ್ಲ ಅನ್ನುವಂತಹ ಒಂದು ಸ್ಪಷ್ಟ ಸಂದೇಶವನ್ನು ರವಾನಿಸಿದ್ರು. ಯಾವಾಗ ಸುಮಲತಾ ಅಂಬರೀಶ್ ಅವರು ಸ್ಪರ್ಧೆ ಮಾಡೋದಿಲ್ಲ ಅನ್ನೋದನ್ನ ಅನೌನ್ಸ್ ಮಾಡಿದ್ರು, ಕುಮಾರಸ್ವಾಮಿಗೆ ಒಂದು ಆಸೆ ಚಿಗುರಿತ್ತು, ತಾನು ಗೆಲ್ಲುವಂತ ಕನಸು ಈ ಸುಲಭ ಆಯಿತು ಅಂತ ಹೇಳಿ ಅನ್ಕೊಂಡಿದ್ರು. ಯಾಕಂತ ಹೇಳಿದ್ರೆ ಸುಮಲತಾ ಒಂದು ವೇಳೆ ಚುನಾವಣೆ ಸ್ಪರ್ಧೆ ಮಾಡಿದ್ರೆ ನನ್ನ ಸೋಲು ಫಿಕ್ಸ್ ಅನ್ನೋದು ಕುಮಾರಸ್ವಾಮಿಗೆ ಗೊತ್ತಿತ್ತು. ಆದರೆ ಸುಮಲತಾ ಯಾವಾಗ ಸ್ಪರ್ಧೆ ಮಾಡೋದಿಲ್ಲ ಅನ್ನುವಂಥ ಘೋಷಣೆಯನ್ನ ಮಾಡಿದ್ರು, ಕುಮಾರಸ್ವಾಮಿ ರಿಲೀಫ್ ಆಗ್ತಾರೆ. ಅದಾದ ಬಳಿಕ ಸ್ಟಾರ್ ಚಂದ್ರು ಕತೆ. ಸ್ಟಾರ್ ಚಂದ್ರು ಈ ಭಾಗದಲ್ಲಿ ಹೆಚ್ಚು ಪರಿಚಯ ಇರುವಂಥ ನಾಯಕ ಅಲ್ಲ, ಆದರೂ ಕೂಡ ಸ್ಟಾರ್ ಚಂದ್ರುವನ್ನ ಇಲ್ಲಿ ಕಣಕ್ಕೆ ಇಳಿಸೋದ್ರ ಮೂಲಕ ಇವರ ಬೆನ್ನಿಗೆ ಕಾಂಗ್ರೆಸ್ನ ಎಲ್ಲಾ ಶಾಸಕರು ನಿಂತಿದ್ರು. ಜೊತೆಗೆ ಚಲುವರಾಯಸ್ವಾಮಿ ಆದಿಯಾಗಿ ಪ್ರತಿಯೊಬ್ಬರು ಕೂಡ ನಿರಂತರವಾದಂಥ ಹೋರಾಟವನ್ನು ಮಾಡಿದ್ರು. ಜೊತೆಗೆ ಪ್ರಮುಖವಾಗಿ DK Shivakumar and DK brothers, DK Shivakumar ಮತ್ತು DK Suresh ಇವರು ಕೂಡ ಈ ಕ್ಯಾಂಡಿಡೇಟ್ಗೆ ಬೆಂಬಲವಾಗಿ ನಿಂತಿದ್ರಿಂದ ಸ್ಟಾರ್ ಚಂದ್ರು ಅವರ ಸ್ಟಾರ್ ಬದಲಾಗುವಂಥ ಸಾಧ್ಯತೆ ಕಾಣಿಸ್ತಿದೆ ಅಂತಲೂ ಕೂಡ ಕೆಲವರು ಮಾತನಾಡ್ತಾರೆ. ಆದರೆ ಅಂತಿಮವಾಗಿ ಕೆಲವೊಂದಷ್ಟು ಡೆವಲಪ್ಮೆಂಟ್ಗಳು ಮಂಡ್ಯದಲ್ಲಿ ಇಂಪ್ಯಾಕ್ಟ್ ಮಾಡಿದ್ದೇ ಹೌದಾದರೆ, ಬಿಜೆಪಿಯ ಅಭ್ಯರ್ಥಿ ಮತ್ತು ಈ ಜೆಡಿಎಸ್ನ ಅಭ್ಯರ್ಥಿ, ಬಿಜೆಪಿ ಮತ್ತು ಜೆಡಿಎಸ್ನ ಮೈತ್ರಿ ಅಭ್ಯರ್ಥಿ ಕುಮಾರಸ್ವಾಮಿಗೆ ಒಂದು ರೀತಿಯಲ್ಲಿ ಲಕ್ ಒಲಿಯುವಂಥ ಚಾನ್ಸಸ್ ಇದೆ. ಬಟ್ ಆ ಹಂತಕ್ಕಾಗಲೇ ಈ ಹಾಸನದ ಪೆನ್ಡ್ರೈವ್ ವಿಚಾರ ಸ್ವಲ್ಪ ಮಟ್ಟದಲ್ಲಿ ಸದ್ದು ಮಾಡಿತ್ತು. ಜೊತೆಗೆ ಕುಮಾರಸ್ವಾಮಿ ಕೆಲವೊಂದು ವಿಚಾರಗಳಲ್ಲಿ ತಪ್ಪನ್ನ ಮಾಡಿದ್ರು. ಹಾಗೇನೆ ಒಂದು ಆರೋಪ ಇದೆ, ಕುಮಾರಸ್ವಾಮಿಗೆ ಎಲೆಕ್ಷನ್ ಬಂದರೆ ಮಾತ್ರ ನಾವೆಲ್ಲರೂ ಕೂಡ ನೆನಪಾಗೋದು ಅನ್ನೋದು. ಇವೆಲ್ಲದೂ ಕೂಡ ಏನಾದರೂ ಸದ್ದು ಮಾಡ್ತು ಅಂತ ಹೇಳಿದ್ರೆ ಬಹುಶಃ ಕುಮಾರಸ್ವಾಮಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ಆಗ ಸ್ಟಾರ್ ಚಂದ್ರುಗೆ ಲಕ್ ಒಲಿಬಹುದು. ಬಟ್ ಸ್ಟಾರ್ ಚಂದ್ರು ನಿರಂತರವಾದಂಥ ಪ್ರಚಾರದಲ್ಲೇನೋ ಇದ್ದಾರೆ. ಮಂಡ್ಯದವರೇ ಆದರೂ ಕೂಡ ಮಂಡ್ಯದ ಜನರ ಜೊತೆಗೆ ಹೆಚ್ಚು ಬೆರೆತಿರ್ಲಿಲ್ಲ, ಬೇರೆ ಯಾವುದೇ ಹುದ್ದೆಯಲ್ಲಿ ಇರಲಿಲ್ಲ ಅಲ್ವಾ. ಹಾಗಾಗಿ ಇಲ್ಲಿ ಕುಮಾರಸ್ವಾಮಿಗೆ ಹೆಚ್ಚು ಒಲವಿದೆ ಅನ್ನೋದು ಈಗ ಗೊತ್ತಾಗ್ತಿರುವಂಥ ವಿಚಾರ. ಆಮೇಲೆ ಹೇಳಿ ಕೇಳಿ ಕುಮಾರಸ್ವಾಮಿ ಅವರು ಮಂಡ್ಯದವರೇ ಆಗಿರೋದ್ರಿಂದ ಮಂಡ್ಯದಲ್ಲಿ ಕುಮಾರಸ್ವಾಮಿ ಗೆಲುವು ಸುಲಭ ಆಗಬಹುದು ಅನ್ನೋದು ಕೆಲವರ ಲೆಕ್ಕಾಚಾರ.
ಮತ್ತು ಮತದಾನದ ಒಂದಷ್ಟು ಅಂಕಿ ಅಂಶಗಳನ್ನು ತೆಗೆದುಕೊಂಡ್ರು ಕೂಡ ಕುಮಾರಸ್ವಾಮಿ ಗೆಲ್ತಾರೆ, ಒಂದು 15-20 ಸಾವಿರ ಓಟಿಂದ ಗೆಲ್ತಾರೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಬಟ್ ಅಂತಿಮವಾಗಿ ಏನಾಗುತ್ತೆ ಅನ್ನೋದನ್ನು ನಿರ್ಧರಿಸೋದು ಫಲಿತಾಂಶದ ದಿನ ಮಾತ್ರ. ಬಟ್ ನಿಮಗೇನು ಅನಿಸುತ್ತೆ ಸ್ನೇಹಿತರೆ, ಮಂಡ್ಯ ಲೋಕಸಭಾ ಕ್ಷೇತ್ರದ ಮತದಾರರು ನೀವಾಗಿದ್ದರೆ ಅಥವಾ ಮಂಡ್ಯ ಲೋಕಸಭಾ ಕ್ಷೇತ್ರವನ್ನು ತುಂಬ ಸೂಕ್ಷ್ಮವಾಗಿ ನೀವು ಅಬ್ಸರ್ವ್ ಮಾಡಿದರೆ ನಿಮ್ಮ ಪ್ರಕಾರ ಯಾರು ಗೆಲ್ಲಬಹುದು, ಯಾರಿಗೆ ಬಹುಮತ ಬರಬಹುದು ಅಂತೇಳಿ ನಿಮ್ಗೆ ಅನಿಸುತ್ತೆ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.